ಚೆಂದುಳ್ಳ ಚೆಲುವಿ ನಿನಂದಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ ಹೊತ್ತಾದ ಮ್ಯಾಲ ಗೊತ್ತಾಗದಂಗ. ಯಪ್ಪೋ ನಮ್ಮವ್ವ ನೆಮ್ಮದಿಯಿಂದ ಕೂತು ಮೊಬೈಲ್ ನೋಡ್ಬೇಕಂತ ಬಿಡಂಗಿಲ್ಲ ನೋಡು. ಯವ್ವ ಏನು ಮಾಡಕತ್ತಿ ಬೇ? ಸಾಮಾನ್ಯಗಳು ಯಾಕೆ ಅಂತ ಪರಿ ಸೌಂಡ್ ಮಾಡಕತ್ತೀರಿ?
ಯಾ ಬೋಣಿ ತಗೊಳಕೋ ಈ ಕೈಯನ್ ಗ್ಲಾಸ್ ಜಾರ್ ಬಿತ್ತಪ್ಪ. ಏಯಪ್ಪ ಸೌಂಡ್ ಭಾಳ ಐತನ, ಫೋನಾಗಿನೇ ಮಾತಾಡಕತ್ತಿದ್ದೇನು?
ಇಲ್ಲವ, ಸುಮ್ಮ ಮೊಬೈಲ್ ನೋಡ್ಕೊತ ಕೂತಿದ್ದ.
ಅಯ್ಯ ಮೊಬೈಲ್ ಹಿಡ್ಕೊಂಡು ಕೂತಿದಿ ಏನು ಫೋನಿಗೆ ಮಾತಾಡ್ಕೊಂತ ಇದ್ದೆ ನಾ ಎನ್ಕ ಹೊರಗೆ ಓಡಿ ಬಂದ ಅಂತ ಪರಿ ಯಾಕೆ ಚೀರ್ಬೇಕಪ್ಪ ಅದಕ್ಕೆ?
ಯಾಕೆ ಫೋನೇ ಮಾತಾಡಕತ್ರ ಅಟ್ಟೆ ಸೈಲೆಂಟ್ ಆಗಿರ್ಬೇಕನು?
ಹ್ಞೂನಪ್ಪ, ಮತ್ತ ಫೋನೇ ಮಾತಾಡಕತ್ತಾಗ ಏನ್ರ ಸಪ್ಪಳ ಆದ್ರ ಆ ಕಡೆ ಹೊಡ್ದಾನಿ ನಿಮ್ಗೆ ಕೇಳ್ಸಂಗಿಲ್ಲ, ತೇಗಿಸಿ ಸಪ್ಪಳ ಮಾಡ್ಬಾರ್ದು ಗೊತ್ತಾಕತಿ. ಮೊಬೈಲ್ ನೋಡಕತ್ತಿ ಕೈ ಜಾರ್ ಬಿದ್ದಕ್ಕೆ ಅಂತ ಪರಿ ಒದ್ರದಿಲ್ಲ ನನಗೆ.
ಯಪ್ಪ ಯವ್ವ, ನೀವು ಒಂದು ಮಾತಿಗೆ ಎಟ್ರ ಗೋಜು ಕಟ್ಟಿತ್ತೇವ. ಯಾವ ಹೋಗು, ಅದೆಲ್ಲ ಬಿಡವ, ತಪ್ಪಾಗ್ಯದ ನಂದೇ ಒದರಿದ್ದು. ನೀ ಈಗ ಬಾಂಡೆ ಕು ಏನಂತಾರ ಅದಕ್ಕೆ, ಬೋಗಣಿಯರ ಹೋಗಿ, ಕುಕ್ಕರ್ರ ಹೋಗಿ, ಚರ್ಗಿಯರ ಹೋಗಿ, ಮನ್ಯಾಗಿದ್ದ ಬಾಂಡೆಗಳೆಲ್ಲ ಎತ್ತೆತ್ತಿ ಕುಕ್ಕರ್ಸು, ನಾ ಕೇಳಲೇವ ನಿನಗೆ.
ಹಾ ಹಂಗ ಬಾ ಮಗನ ಹಾದಿಗೆ.
ಯಾವ ಒಂದು ಏನ್ರ ಬಿಸಿ ಬಿಸಿ ತಿನ್ನಕ್ ಮಾಡ್ಕೊಂಬಾರ್ಬೆ.
ಅಯ್ಯ ಇನ್ ತಾಸು ಎರಡು ತಾಸ್ನ್ಯಾಗ ಊಟ ಮಾಡ್ತೀರಿ ಈಗೇನ್ ತಿತ್ತಿ ಅಪ್ಪ? ಈಗ ತಿಂದ್ರೆ ಮ- ರಾತ್ರಿ ಊಟ ಮಾಡಂಗಿಲ್ಲ ನೀವು. ಅಲ್ಲೇನ್ ತಿಂತೀರಿ, ಏನು ಮಾಡ್ಕೊಂಡ್ ಬರ್ಲಿ?
ಹ್ಮ್ ಯವ್ವ ಬಿಸಿ ಬಿಸಿ ಬಜ್ಜಿ ಚಾ ಮಾಡ್ಕೊಂಬರ್ಬೆ.
ಬಿಸಿ ಬಿಸಿ ಬಜ್ಜಿ ಮಾಡಾಕ ಮನ್ಯಾಗ ಕಡ್ಲಿ ಹಿಟ್ಟು ಖಾಲಿ ಆಗ್ಯದಪ್ಪ, ತರಬೇಕು ಹೋಗಿ ಹೋಯ್ ತೊಗೊಂಬಂದ್ ಕೂಡ ಮಾಡ್ತೀನಿ.
ಯಾವ ಸುಮ್ಮನೆ ಸತಾಯಿಸ್ಬೇಡ ಪ್ಲೀಸ್ ಯವ್ವ, ಹೋಗಿ ಮಾಡ್ಕೊಂಬರ್ಬೆ.
ಹ್ಮ್ ಡಾಂಬ್ರಾಡ ಶುರು ಮಾಡ್ದಪ್ಪ ಮನ್ಯಾಗ. ತಡಿ ತಡಿ ಆಯ್ತು, ಸುಮ್ ಕುಂದ್ರು ಹೋಗಿ ಮಾಡ್ಕೊಂಡ್ ಬರ್ತೀನಿ.
ಹ್ಮ್ ನಮ್ಮವ್ವ ಅಂದ್ರೆ ನಮ್ಮವ್ವ ಶಾನೆ ಅವ್ವ, ನನ್ನ ಮುದ್ದಿನವ್ವ.
<laughs> ಆಯ್ತು ಮಾಡ್ಕೊಂಡ್ ಬರ್ತೀನಿ.
ನಮ್ಮವ್ವ ಬಜ್ಜಿ ಮಾಡ್ಕೊಂಡ್ಬಿಟ್ರೆ ಕೈಕಾಲು ಕತ್ಕೊಂಡ್ಬಿಡ್ತೀನಿ. ಯಾವ ಬೇ ಏನು ಮಾಡಕತ್ತಿ ಬೇ?
ಹಾ ಯಾಕಪ್ಪ ಕೆಲಸ ಮಾಡಕತ್ತೀನಿ.
ಏನು ಕೆಲಸ ಮಾಡತ್ತೇವ?
ಮನೇನ ಕೆಲಸ ಬಿಟ್ಟು ಮತ್ತೊಂದು ಏನಪ್ಪ ಮಾಡ್ಲಿ?
ಯವ್ವ ಹ್ಞೂ ನೀ ಎಷ್ಟು ಕೆಲಸ ಮಾಡ್ತಿ ಯವ್ವ, ನೀ ಕಂಡಪಟ್ಟಿ ಕೆಲಸ ಮಾಡ್ತಿಲ್ಲವ. ದಿನಾ ನೀನು ಮಾಡಿ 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 ಬ್ಯಾಸರ ಆಕದಿಲ್ಲವ.
ಹ್ಮ್ ಯಾಕಪ್ಪ ಎಂದು ಕೇಳಾರ್ದ ಇಂದ ಕೇಳಕತ್ತಿಯಲ್ಲ, ಯಾಕೆ ಏನು ಏನು ಕೆಲಸ ಆಗ್ಬೇಕಾಗ್ಯದ, ಯಾಕೆ ಪೂಜೆ ಹೊಡ್ಯಾಕತ್ತಿ ಅಂತ ಪರಿ?
ಏನಿಲ್ಲ ಏನಿಲ್ಲ, ನಮ್ಮವ್ವ ಪಾಪ ಭಾಳ ಹೇಳಣಕ್ಕಳ ಕೆಲಸ ಮಾಡಿ ಮಾಡಿ ನಮ್ಮವ್ಗ ಕೆಲಸ ಬಿಡಿಸ್ಬೇಕಂತ ನಾ ವಿಚಾರ ಮಾಡಿದ್ದೆವ.
ಕೆಲಸ ಬಿಡ್ಸೋದು ಹಾ? ಹಿಂಗನ ಬಾರ ಬರೇಪ್ಪ, ಏನ್ ತಲೆ ಕೆಡ್ಸ್ಕೊಳಪ್ಪ ನೀ, ಹೊಟ್ಟೆ ಹೊಟ್ಟೆ ತಲೆ ಕೆಡ್ಸ್ಕೊಳಕ ಹೋಗ್ಬಾ ನೀ.
ಹ್ಮ್ ಹೋಗವ, ನಿನ್ನ ಬಗ್ಗೆ ನಾ ತಲೆ ಕಳ್ಸ್ಕೊಳ್ಳೋದೆ ಮತ್ತೆ ಕಟ್ಸ್ಕೋಬೇಕು.
ಹ್ಮ್ ಕೆಡ್ಸ್ಕೊತಿದ್ದೆಪ್ಪ ಕೆಡ್ಸ್ಕೊತಿದ್ದೆ, ನೀ ಬೇಕಾದ ತಲೆ ಕೆಡ್ಸ್ಕೊಂಡ್ರು ನಾನು ನಿನ್ ಲಗ್ನ ಮಾಡಂಗಿಲ್ಲಪ್ಪ.
ಯಾವ?
ಯಾವ ಸರಿಯಪ್ಪ ಸರಿ, ನನ್ನ ಮಾಡಕ್ ರಗಡ್ ಕೆಲಸ ಬಿಟ್ಕಿಸಿ ಅವನ್ ಹತ್ಕೊಂಡಿದ್ದ ನೋಡಿ ಕಿರಿಕಿರಿ ನನಗೆ.
ಹ್ಮ್ ಹ್ಮ್ ಯಾವ ಬೇ?
ನಾಷ್ಟ ಮಾಡಿ ನೀ ಬಂತಿರ್ ಬಾ.
ಹೋಗ ಕಡೆ, ನಿಮ್ಮ ಮದುವೆ ಮಾಡ್ತಾನೆ ನಾನು ನಾಷ್ಟ ತಿನ್ನಂಗಿಲ್ಲ ನೋಡು.
ಆಯ್ತು ಹಂಗಾರ ಉಪಸ್ ಕುಂದ್ರು.
ಹ್ಞೂ ಕುಂದಿರ್ತೀನಿ ಹೇಳು ಹೋಗು. ಹ್ಞೂ ಎಲ್ಲ ನನಗಿಂತ ಅನ್ನೋರು ಏನೋ ಮದುವೆಗೆ ಎಲ್ಲ ಆಡಿದ್ರು, ನನಗಿನ ಏನೂ ಇಲ್ಲ. ನಾ ಏನಿಲ್ಲವ, ಹೋರಾಟ ಮಾಡ್ತೀನಿ ನೋಡು ನೀ ಮದುವೆ ಮಾಡ್ಲಿಕ್ಕಂದ್ರೆ ಈಗ.
ಹ್ಮ್ ಹೋರಾಟ ಮಾಡಪ್ಪ. ಹ್ಮ್ ಯಾರ ಕರ್ಕೊಂಡ್ ಮಾಡ್ತಿ? ಏನಂತ ಹೋರಾಟ ಮಾಡ್ತಿಪ್ಪ ಯಪ್ಪ? ಯಾರ ಬಲ್ಯಕ್ಕೆ ಹೋಗಿ ಹೋರಾಟ ಮಾಡ್ತಿ?
ಹ್ಮ್ ಎಲ್ಲ ಓಣೇನ್ ಹುಡುಗರಿಗೆಲ್ಲ ಕೂಡ್ಸ್ಕೊತೀನಿ. ನಮ್ಮವ್ ಲಗ್ನ ಮಾಡಿದಾಗ ಬರ್ರಿ ಪೋರನ್ ಗತೆ ಐಸಿದ್ರ ಮನೆ ಮುಂದೆ ಧರಣಿ ಕೂತ್ಬಿಡ್ತೀನಿ ನೋಡಿ ಮತ್ತೆ ನೀ ಲಗ್ನ ಮಾಡ್ಲಿಕ್ಕಂದ್ರ.
ಅಯ್ಯ ದಂಡಿ ಕುದ್ರಕತ್ತಿಯಪ್ಪ, ಯಾರು ಮಾಡಂದ್ರ ಕುದ್ರಕತ್ತಿ? ಹೋಯ್ ನಾಷ್ಟ ಹಾಕೊಂಡ್ ಕೊಡ್ತೀನಿ, ನಾಷ್ಟ ತಿಂದ್ಮ್ಯಾಗ ಕುಂದ್ರಾಕ.
ಇಲ್ಲ, ನಾ ಏನಂದ್ರೆ ಏನೋ ತಿನ್ನಂಗಿಲ್ಲ ನೋಡು, ಒಟ್ಟು ತಿನ್ನಂಗಿಲ್ಲ ಅಂದ್ರೆ ತಿನ್ನಂಗಿಲ್ಲ. ನೀ ಮದುವೆ ಮಾಡ್ತೀನಿ ಅತ್ತೆ ಹ್ಞೂ ಅಂತಾನು ನಾ ತಿನ್ನಂಗಿಲ್ಲ. ಯಾವ ಧಿಕ್ಕಾರ ಧಿಕ್ಕಾರ ಅವ್ವಗ ಧಿಕ್ಕಾರ.
ಹ್ಞೂ ನೋಡಪ್ಪ ಮಗನ, ಹಿಂಗೆ ಆಟ ಮಾಡ್ಕೊತ ಕೂತ್ರ ಈಗ ನೋಡಪ್ಪ, ನೀನು ಏನು ಕೆಲಸ ಮಾಡಂಗಿಲ್ಲ, ಇಟ್ಟೆ ಕೂತು ಉಣ್ತಿದಿ. ಈಗ ನೋಡು, ನಾನು ಒಬ್ಬಕ್ಕೆ ಹೋಯ್ಸಿಂದ್ರ ಅದು ಕೂಲಿನಲ್ಲಿ ಮಾಡಿಸಿಂದ್ರ ಏನೋ ಇಟ್ಟು ನನ್ನ ಮ್ಯಾಲ ನಡ್ದದ ಮನಿ. ಈಗ ನೋಡಪ್ಪ, ನೀನು ಲಗ್ನ ಮಾಡಿದ್ನ ಇಟ್ಕೋ, ಅಲ್ಲಲ್ಲ ಹೆಣ್ಣು ಕೇಳಕ್ಕೆ ಹೋದಲ್ಲಿ ಹುಡುಗಿ ಏನು ಮಾಡ್ತಾನಂದ್ರೆ ಏನು ಹೇಳೋದು ಹೇಳು. ಮನ್ಯಾಗ ಏನಾರ ಆರಾಮ ಕೈ ಕಾ ಕೈ ಕೈಯನ್ನು ಕಾಲ ಮ್ಯಾಗ ಕೈ ಹಾಕೊಂಡು ಕೂತು ಉಣ್ತಾನ್ರಿ ಅಂತ ಹೇಳಿ ಅಂತಾರೆ ಹೆಣ್ಣರ ಕೊಡ್ತಾರ? ನೀನೇ ವಿಚಾರ ಮಾಡಿ ನೋಡು.
ಹ್ಞೂ ನನಗೇನೋ ಅದು ಗೊತ್ತಿಲ್ಲವ, ಯಾಕೋನು ಏನ್ರ ಒಂದು ಸುಳ್ಳು ಹೇಳಿ ಲಗ್ನ ಮಾಡೋದು.
ಹ್ಞೂ ಸುಳ್ಳು ಏನತ್ತಪ್ಪ ಹೇಳೋದು? ನಮ್ದೊಂದು ದೊಡ್ಡ ಬಿಲ್ಡಿಂಗ್ ಮನಿ ಅದ, ಮತ್ತು ಒಂದು ನಾಲ್ಕು ಕಾರ್ ನಿಂದ್ರಸ ನನ್ನ ಮಗ, ಒಂದು ನಾಲ್ಕು ಬೈಕ್ ಅವ, ಆರಾಮ್ ಏನು ಒಂದು ನೂರಾರು ಮಂದಿಗೆ ಕೆಲಸ ಕೊಟ್ಟು ಕೇಸಿಂದ್ರ ಏನದ ಬಪ್ಪ ತಿಂಗಳಾದ್ರೆ ಪಗಾರ ಕೊಡ್ತಾನ ಅಂತ ಹೇಳಿ ಹೇಳೋದನು ಸುಳ್ಳ? ಏನು ಹೇಳ್ಬೇಕು ಮೇಡಮ್ ಹೇಳಿ, ನೀ ಏನು ಸುಳ್ಳು ಹೇಳ್ಬೇಕು?
ಯಾಕ ನಿಮ್ಮಂತ ಹೇಳಿ ಅನ್ಸ್ಕೊಂಡಾರೆ ಹೇಳಿಲ್ಲ, ಸಾವಿರ ಸುಳ್ಳು ಹೇಳಿ ಮದುವೆ ಮಾಡತ್ತೇಳಿ. ನಾನೇನದ ನನ್ನ ಲಗ್ನ ಮಾಡಕ್ಕೆ ಒಂದೆರಡು ಸುಳ್ಳು ಹೇಳಿದ್ರೆ ಏನಾಕೈತಿ?
ಆಯ್ತಪ್ಪ, ಸುಳ್ಳು ಹೇಳಿ ಲಗ್ನ ಮಾಡು ಅಂತ ಆಯ್ತು, ನಿನ್ನ ಮಾತಿಗೆ ಬರ್ತೀನಿ, ನಿನ್ನ ಮಾತಿನ ಪ್ರಕಾರನೇ ಬರ್ತೀನಿ. ಈಗ ನೋಡು, ಲಗ್ನ ಬಂದಾಗ ನಿನ್ನ ಹೆಂಡತಿಗೆ ಮತ್ತೆ ಗೊತ್ತಾಗಲ್ಲನು ನೀ ಕೆಲಸ ಇಲ್ಲ ಬಗಸಿಲ್ಲದೆ ಮನ್ಯಾಗ ಕೂತು ಉಣ್ತಿ ಅನ್ನೋದು. ಆವಾಗ ಗೊತ್ತಾದಕರ ನಿನ್ನ ಜೊತೆ ಸಂಸಾರ ಮಾಡ್ತಾಳತಿ ಆಕಿ ಇರ್ತಾಳತಿಯ.
ಹ್ಞೂ ಅವಾಗೆಲ್ಲ ಲಗ್ನನೇ ಆಗೋಗಿರ್ತದ, ಅವಾಗೇನು ಮಾಡ್ತಾಳ, ಸುಮ್ಮ ಇರ್ತಾಳ ತಗೋ.
ನೋಡಪ್ಪ, ನೀ ಅನ್ಕೊಂಡಾಟು ಸುಲಭ ಅಲ್ಲ ಯಾವುದು ಹೇಳೆ. ಈಗ ನೋಡು, ನಾಳೆ ಹೆಣ್ಣು ನೋಡಕ್ಕೆ ಹೋದ್ರೂ ಹುಡುಗ ಏನು ಮಾಡ್ತಾನ್ರಿ ಅತ್ತೇಸಿ ಕೇಳ್ತಾರ. ಅವಾಗ ಏನು ಹೇಳೇಬೇಕಪ್ಪ, ಏನೋ ಏನೋ ಒಂದು ನೀ ಒಟ್ಟು ಏನೋ ಒಂದು ಸಣ್ಣ ಪುಟ್ಟದ್ದು ಕೆಲಸನೇ ಮಾಡಲಿ. ಈಗ ಏನು ಇನ್ನೊಬ್ಬರು ಹೊಲಕ್ಕೆ ಹೋಗಿ ದುಡಿತೆ, ಅದನ್ನೇ ಮಾಡಲ್ಲ ಖರೆ. ನನ್ನ ಮಗ ಹಿಂಗೆ ದುಡಿತಿತ್ತನಂತ ನಾನೇ ಹೆಮ್ಮೆಯಿಂದ ಹೇಳ್ಕೊಂಡು ಕೇಸಿನ ನನ್ನ ಮಗ ಇಂಥವನ್ನ ಹೆಣ್ಣು ಕೊಡ್ರಿ ಅಂತ ಕೇಳಕ್ಕೆ ಹೋಗ್ತೀನಿ. ಆಗ ಇದು ಬಿಟ್ಟು ಕೇಸಿದ್ರೆ ಕೆಲಸ ಇಲ್ಲ ಬಗಸಿಲ್ಲ, ಮನೆಗೆ ಕೂತ್ ಕೇಸಿದ್ರೆ ಏನದ, ನಾನು ಲಗ್ನ ಮಾಡ್ಯವ, ನಾನು ಲಗ್ನ ಮಾಡ್ಕೋತೀನಿ ಅಂದ್ರೆ ಹೆಂಗಪ್ಪ? ಇಟ್ಟಕ್ಕೂ ನೀನು ಲಗ್ನ ಮಾಡಕ್ರೆ ನಾನು ಬರ್ಲಾಕ ರಾಕರ ಬೇಕಿಲ್ಲ.
ಮತ್ತೆ ಏನು ಕೆಲಸ ಮಾಡ್ಲವ ನಾನು? ನೀನೇ ಹೇಳು, ಏನು ಕೆಲಸ ಮಾಡ್ತೀನಿ ಅದನ್ನೇ ಕೆಲಸ ಮಾಡ್ತೀನಿ. ದುಡಿತೀನಿ ನಾ, ದುಡಿತೀನಿ ಕಿಸಿಂದ್ರೆ ಏನದ ರೊಕ್ಕ ಗೋಳೆ ಮಾಡಿ ಮಾಡಿ ತಂದು ಕೊಡ್ತೀನಿ. ರೊಕ್ಕ ಗೋಳೆ ಆದ್ಮೇಲೆ ಲಗ್ನ ಮಾಡ್ತಿಲ್ಲ ನನಗೆ.
ಹ್ಞೂ ಆಯ್ತಪ್ಪ, ಮಾಡು, ನೀ ಏನು ಕೆಲಸ ಮಾಡ್ತೀನಿ ಮಾಡು. ಮಾಡಿ ಕಿಸಿದ್ರೆ ಏನದ ಒಂದು ನೆಲಿಗೆ ಹತ್ತದಿ ಅಂದ್ರೆ ಆವಾಗ ನೀ ಹೇಳೋದರ ಯಾಕೆ ಬೇಕು, ನಾನೇ ಏನದ ಲಗ್ನ ಮಾಡ್ತೀನಿ ಮುಂದೆ ನಿಂತ ಆಯ್ತಿಲ್ಲ. ಹೌದಪ್ಪ, ಕೆಲ್ಸಕ್ಕೆ ಹೋಗ್ತೀನಿ ಅಂದಿ, ದುಡಿತೀನಿ ಅಂದಿ, ಏನು ಕೆಲಸ ಮಾಡ್ತೀನಿ ಅಂತ ಹೇಳಿಲ್ಲಪ್ಪ.
ಇನ್ನೊಬ್ಬ ಹೋಗಿ ದುಡಿತೀನಿ.
ಹ್ಞೂ ನಡಿ, ನೀ ಇನ್ನೊಬ್ಬಲ್ದಾಗ ಹೋಗಿ ದಿನ ದುಡಿದು ನೂರು ದೋನ್ಶೆ ತಂದು ಕೊಟ್ಟದ್ದೇನದ ಕೂಡಿಟ್ಟಿಟ್ಟು ನೀನು ಮದುವೆ ಮಾಡ್ಬೇಕಾದ್ರೆ ನಿನಗೆ ಅವಾಗ ಏನದ ನೀ ಪೂರ್ತಿ ಏನದ ಮುದುಕನೇ ಆಗಿರ್ತೀನಿ, ನಾ ಏನದ ಗೋರಿನ ಕಂಡಿರ್ತೀನಿಯಪ್ಪ ಅವಾಗ.
ಮತ್ತೆ ಹಂಗಂದ್ರೆ ಏನು ಮಾಡ್ಲಿ ಬೇನಾ?
ಏನು ಮಾಡಲಿ ಅಂದ್ರೆ ಏನು ಹೇಳಪ್ಪ, ಇಟ್ಟು ದೊಡ್ಡ ಮಗ ಆಗಿ ಶಾಣೆತನ ಅನ್ನೋದೇ ಇಲ್ಲ ನೀನು ಬಲ್ಯಾಕ ಅಂದ್ಕೊಳಕ್ ನಾ ಏನು ಹೇಳಿ? ನೋಡಮ್ ತಡಿ, ವಿಚಾರ ಮಾಡೋಣ.
ಹಾಂ ಯವ್ವ, ಹಿಂಗೆ ಮಾಡು, ನಾನು ಒಂದು ಗಾಡಿ ಕೊಡಿಸ್ಬೇ ನನಗೆ. ಒಂದು ಗಾಡಿ ಕೊಡಿಸ್ತೇನೆ ನಾ ಬಾಡಿಗೆ ಹೊಡೆದ ಕೇಸಿಂದ್ರೆ ಏನದ ಅದ್ರ ಕಂತು ಕಟ್ಟು ಮುಟ್ಟಿಸ್ ಕೇಸಿಂದ್ರೆ ಏನದ ಅದು ಬಂದ ರೊಕ್ಕನ್ಯಾಗ ಒಂದು ವರ್ಷ ಎರಡು ವರ್ಷ ದುಡಿದ್ನಿ ಅಂದ್ರೆ ಅದೇ ರೊಕ್ಕದ್ಲೇನು ಮದುವೆ ಆಗ್ಬೋದಲ್ಲವ ನಾನು?
ಹಾಂ ಹ್ಮ್, ನೀ ಹೇಳೋದೆಲ್ಲ ಬರಬರಿನೇ ಅದಪ್ಪ ಖರೆ. ಗಾಡಿ ತಗೊಳಕ್ ರೊಕ್ಕ ಬೇಕಲ್ಲಪ್ಪ ರೊಕ್ಕ. ಈಗ ನೋಡು, ಗಾಡಿ ಹೊಸ ಗಾಡಿನೇ ತಗೋ, ನೀ ಇನ್ನೊಂದು ಎರಡನೇ ಗಾಡಿನೇ ತಗೋ ಖರೆ. ಅವ್ರು ರೊಕ್ಕ ಕಟ್ಟಿದ್ರೇನೆ ಬಿಡ್ತಾರ. ಹ್ಮ್, ಗಾಡಿ ಹೊಡಿತೀನಿ ಅಂತೀರಿ, ನೋಡಮ್ ತಡಿಯಪ್ಪ, ಅದಕ್ಕೊಂದು ಏನ್ರ ಮಾಡೋಣ ಅಂತ. ಮತ್ತೇನು ಮಾಡೋದಿನ? ಬರ್ಲಿಕ್ಕಿಲ್ಲ ಅನ್ಕೋತ ಕೂತ್ರೆ ಇಲ್ಲ ಅನ್ನೋದು ಯಾಕದ? ನೋಡಮ್ ತಡಿ, ಏನ್ರ ಒಂದು ಮಾಡೋಣ.
ಏನಾರ ಒಂದಂದ್ರೆ ಏನು ಮಾಡುದು ಬೇ?
ಒಂದ್ ಜರ ತಡಿ, ನಾ ಇಲ್ಲಿ ಹೋಗಿ ಬರ್ತೀನಿ ಹೊರಗೆ.